ಡಿ ಕೆ ಶಿವಕುಮಾರ್ ವಿರುದ್ಧದ ಪ್ರಪಗಾಂಡದ ಅಸಲಿಯತ್ತೇನು? ಡಿಕೆಶಿ ವಿರುದ್ಧದ ಅಪಪ್ರಚಾರದ ಹಿಂದಿದೆ ಆ ಮಹಾಪಿತೂರಿ ಬಂಡೆಯೇ ಟಾರ್ಗೆಟ್ ಯಾಕೆ? ಡಿಕೆಶಿ ವಿರುದ್ಧವೇ ಅಪಪ್ರಚಾರಗಳೇ ಯಾಕೆ? ಡಿಕೆ ಶಿವಕುಮಾರ್ ವಿರುದ್ಧದ ಪ್ರಪಗಾಂಡ ಬಯಲ್ ಮಾಡ್ತಾ ಇದೆ ಬಿಟಿವಿ. ಕಸ ಗುಂಡಿ ಟ್ರಾಫಿಕ್ ಕಂಪನಿ ಸ್ಥಳಾಂತರ ಅಭಿವೃದ್ಧಿ ವಿರೋಧಿ ಎಂದ ಡಿಕೆಶಿ ವಿರುದ್ಧ ಆರೋಪ. ಡಿಕೆ ಶಿವಕುಮಾರ್ ಶ್ರೀಮಂತರ ಪರ, ಬಡವರ ವಿರೋಧಿ ಎಂದು ಪ್ರಪಗಾಂಡ. ಡಿಕೆಶಿ ಬಡವರ ವಿರೋಧಿ ಆದ್ರೆ ಬಿ ಖಾತೆಯನ್ನ ಎ ಖಾತೆಗೆ ಪರಿವರ್ತಿಸಿದ್ದು ಯಾಕೆ? 20 ವರ್ಷದಿಂದ ಮನೆ ಕಟ್ಟಲು ಕಾಯ್ತಿರುವಂತಹ ಬಡವರಿಗೆ ಎ ಖಾತೆ ಭಾಗ್ಯ ನೀಡಿದ್ದೆ ಡಿಕೆಶಿ. 1200 ಚದರ ಅಡಿಯ ಮನೆಗೆ ಓಸಿ ಹಾಗೂ ಸಿಸಿ ಅಗತ್ಯವಿಲ್ಲ ಎಂದು ಆದೇಶ ಮಾಡಿದ್ದೆ ಡಿಕೆಶಿ. greaterBangalore 1200 ಚದರ ಅಡಿಯಲ್ಲಿ ಕಟ್ಟಡ, ಮನೆಗೆ ಸ್ವಾಧೀನ ಅನುಭವ ಪ್ರಮಾಣ ಪತ್ರ ಬೇಡ. ಡಿಕೆಶಿ ಜನಪರ ನಿಲುವುಗಳಂದೇ ಜನರ ವಿರೋಧಿ ಎಂದು ಪ್ರಪಗಾಂಡ. ಡಿಕೆ ಶಿವಕುಮಾರ್ ವಿರುದ್ಧವೇ ಪ್ರಪಗಾಂಡ ಯಾಕೆ? ಸಿಎಂ ಬಿಟ್ಟು ಡಿಸಿಎಂ ಟಾರ್ಗೆಟ್ ಯಾಕೆ? ಕಾಂಗ್ರೆಸ್ಗೆ 136 ಸೀಟ್ ಬರೋಕೆ ಕಾರಣವೇ ಕಾಂಗ್ರೆಸ್ ರಾಜ್ಯಾಧ್ಯಕ್ಷ ಡಿಕೆ ಶಿವಕುಮಾರ್. ಸಿದ್ದರಾಮಯ್ಯ ಭಾಗ್ಯಗಳ ಸರದಾರ ಎಂದು ಪ್ರಪಗಾಂಡ, ಡಿಕೆಶಿ ಜನರ ವಿರೋಧಿ ಎಂದು ಪ್ರಪಗಾಂಡ. ಭಾಗ್ಯಗಳ ಸರದಾರ ಸಿದ್ದು ಅಲ್ಲ, ಎಲೆಕ್ಷನ್ ಟೈಮ್ನಲ್ಲಿ ಸರ್ವೆ ಮಾಡಿ ಭಾಗ್ಯ ಘೋಷಿಸಿದ್ದೆ ಡಿಕೆಶಿ. ಪ್ರತಿ ಕ್ಷೇತ್ರ ಪ್ರತಿ ಶಾಸಕನ ರಿಪೋರ್ಟ್ ಕಾರ್ಡ್ ಹೊಂದಿರುವಂತಹ ಡಿಕೆ ಶಿವಕುಮಾರ್. ಗುಪ್ತಚರ ಇಲಾಖೆ ಸಿಎಂ ಬಳಿ ಇದ್ರೂ ಡಿಕೆಶಿ ಬಳಿ ಎಲ್ಲಾ ಶಾಸಕರ ದಿನಚರಿ. ಡಿಕೆಶಿ ಇರೋದಕ್ಕೆ ಆಪರೇಷನ್ ಕಮಲ ಸಾಧ್ಯವಾಗ್ತಿಲ್ಲ, ಡಿಕೆಶಿ ಇರೋದಕ್ಕೆ ಕಾಂಗ್ರೆಸ್ ಗೆಲುವು. ಸತ್ಯ ಗೊತ್ತಿದ್ರು ಡಿಕೆ ಶಿವಕುಮಾರ್ ವಿರುದ್ಧ ಪ್ರಪಗಾಂಡ ನಡೆಸ್ತಿರುವಂತಹ ವಿರೋಧಿಗಳು. ಎಸ್, ಎಲ್ಲರೂ ಸಿಎಂ ಹತ್ರ ಇಂಟೆಲಿಜೆನ್ಸ್ ಇದೆ, ಬಟ್ ಆಕ್ಚುಲ್ ಇಂಟೆಲಿಜೆನ್ಸ್ ಇರೋದು ಯಾರ ಹತ್ರ ಗೊತ್ತಾ? ಡಿಕೆ ಶಿವಕುಮಾರ್ ಹತ್ರ. ಡಿಕೆ ಶಿವಕುಮಾರ್ ಬಳಿ ಪ್ರತಿ ಶಾಸಕರ ಡೇ ಟು ಡೇ ಅಪ್ಡೇಟ್ ಇದೆ. ಈ ತರ ಅಪ್ಡೇಟ್ ಇರೋದಕ್ಕೆ ಪ್ರತಿ ಶಾಸಕರು ಪ್ರತಿ ಕ್ಷೇತ್ರದ ಅಪ್ಡೇಟ್ ಇದೆ ಅಂತ ಇಂಟೆಲಿಜೆನ್ಸ್ ಡಿಕೆ ಶಿವಕುಮಾರ್ ಅವ್ರ ಹತ್ರ ಇದೆ. ಅದು ಇದ್ದಿದ್ಕೇನೆ ಇವತ್ತು ಕಾಂಗ್ರೆಸ್ಸು ಇಷ್ಟೊಂದು ಸೀಟ್ ತಗೊಳಕ್ಕೆ ಕಾರಣ, ಅದಕ್ಕೇನೆ ಆಪರೇಷನ್ ಕಮಲ ಆಗದೆ ಇರೋದಕ್ಕೆ ಕಾರಣ ಇದು ಡಿಕೆಶಿ ಅವ್ರದ್ದು ರೀ. ಅಂತಹ ಇಂಟೆಲಿಜೆನ್ಸ್ ಡಿಕೆಶಿ ಅವ್ರ ಹತ್ರ ಇದೆ. ಇಷ್ಟೆಲ್ಲ ಪ್ರಪಗಾಂಡ ಇದೆ ಅಲ್ವಾ ಅವ್ರ ವಿರುದ್ಧ, ಇಷ್ಟೆಲ್ಲ ಅಪಪ್ರಚಾರ ಮಾಡ್ತಾ ಇದ್ದೀರಲ್ಲ, ಇಷ್ಟೆಲ್ಲ ಟಾರ್ಗೆಟ್ ಮಾಡ್ತಾ ಇದ್ದೀರಲ್ಲ, ಹಾಗಾದ್ರೆ ಅಯ್ಯೋ ಡಿಕೆಶಿ ಶ್ರೀಮಂತರು ಪರರಿ, ಬಡವರಿಗೇನ್ರಿ ಲಾಭ ಇದೆ ಡಿಕೆಶಿ? ಅಲ್ಲ, ಏನ್ ಗೊತ್ತಾ, ಈಗ ನಾನು ಹೇಳಕ್ಕೂ ಆಗಲ್ಲ. ಸೊ ಪ್ರತಿ ಕ್ಷೇತ್ರ ಪ್ರತಿ ಶಾಸಕರ ರಿಪೋರ್ಟ್ ಇದೆ ಒಂದು ಕಡೆ, ಅಂತಹ ಇಂಟೆಲಿಜೆನ್ಸ್ ಡಿ ಕೆ ಶಿವಕುಮಾರ್ ಅವ್ರ ಹತ್ರ ಇದೆ. ಅದ್ರ ಜೊತೆಗೆ ಅಯ್ಯೋ ಶ್ರೀಮಂತರ ಪರ ಇದ್ದಾರೆ ಡಿಕೆಶಿ, ಬಡವ್ರ ಪರ ಇಲ್ಲ ಅಂದ್ರಲ್ಲ, ಹಾಗಾದ್ರೆ ಎ ಖಾತೆನ ಬಿ ಖಾತೆಗೆ, ಸಾರಿ ಬಿ ಖಾತೆನ ಎ ಖಾತೆಗೆ ಪರಿವರ್ತಿಸಿದ್ದು ಯಾಕ್ರಿ? ಬಡವರಿಗೆ ಅನುಕೂಲ ಆಗೋ ಥರ ತಾನೆ ಆಗುತ್ತಾ ಅಷ್ಟು ಈಸಿಯಾಗಿ ಬಿ ಖಾತೆನ ಎ ಖಾತೆಗೆ ಪರಿವರ್ತಿಸೋದು? ಅದೇನು ಈ ಕಡೆಯಿಂದ ತೆಗ್ದು ಈ ಕಡೆ ಇಡೋದು ಅಂತ ಅನ್ಕೊಂಡ್ರ ಖಾತೆನ? ಅಂತಹ ಬಿ ಖಾತೆನ ಎ ಖಾತೆಗೆ ಪರಿವರ್ತಿಸಿರೋದು ಯಾಕೆ? ಸ್ವಲ್ಪ ಯೋಚನೆ ಮಾಡಿ ಕುತ್ಕೊಂಡು. 1200 ಚದರ ಅಡಿಯ OCCC ಅಗತ್ಯ ಇಲ್ಲ ಅಂತ ಆದೇಶ ಮಾಡಿದ್ರು, ಅದಕ್ಕಿಂತ ಜಾಸ್ತಿ ಮಾಡ್ಬೋದು ಅಂದ್ರು. ಇನ್ನೊಂದ್ ಕಡೆ ಗ್ರೇಟರ್ ಬೆಂಗಳೂರು ಅದನ್ನ ಮಾಡಿದ್ರು. ಗ್ರೇಟರ್ ಬೆಂಗಳೂರು 1200 ಚದರ ಅಡಿ ಕಟ್ಟಡ ಮನೆ ಸ್ವಾಧೀನಕ್ಕೆ ಪ್ರಮಾಣ ಪತ್ರ ಬೇಡ ಅಂತ ಅಂದ್ರು. ಇದು ಬಡವ್ರ ಪರ ಅಲ್ವಾ? ಹಾಗಾದ್ರೆ ಜನಪರ ನಿಲುವುಗಳನ್ನ ಜನರ ವಿರೋಧಿ ಅಂತ ಡಿಕೆಶಿ ಅಂತ ಹೇಳ್ತಾರಲ್ವಾ? ಡಿಕೆಶಿ ಇದೆಲ್ಲ ಮಾಡಿರೋದು ಬಡವರಿಗ ಅಥವಾ ಶ್ರೀಮಂತರಿಗ? ಬಿ ಖಾತೆನ ಎ ಖಾತೆ ಮಾಡಿರೋದು ಶ್ರೀಮಂತರಿಗ? 1200 ಚದರ ಅಡಿದು ಇದು ಮಾಡಿರೋದು ಶ್ರೀಮಂತರಿಗ? ಯಾಕೆ CM ನ ಬಿಟ್ಟು DCM ನ ಟಾರ್ಗೆಟ್ ಮಾಡ್ತೀರಾ? ಕಾಂಗ್ರೆಸ್ಸಿಗೆ 136 ಸೀಟ್ ಬರೋಕೆ ಕಾರಣ ನೀವ್ ಯಾರೋ ಅನ್ಕೊಂಡ್ರಲ್ವಾ? ಅದಕ್ಕೆ ಕಾರಣ ಕಾಂಗ್ರೆಸ್ ರಾಜ್ಯಾಧ್ಯಕ್ಷ ಡಿ ಕೆ ಶಿವಕುಮಾರ್. ಸಿದ್ದರಾಮಯ್ಯ ಅವ್ರನ್ನ ನೋಡಿದಾಗ ಹೇ ಭಾಗ್ಯಗಳ ಸರದಾರ ಅಂತ ಪ್ರಪಗಂಡ ಮಾಡ್ತೀರಾ, ಡಿಕೆಶಿನ ಜನರ ವಿರೋಧಿ ಅಂತ ಪ್ರಪಗಂಡ ಮಾಡ್ತೀರಾ? ಸೊ ಭಾಗ್ಯಗಳ ಸರದಾರ ಸಿದ್ದು ಅಲ್ಲರಿ. ಎಲೆಕ್ಷನ್ ಟೈಮ್ನಲ್ಲಿ ಸರ್ವೆ ಮಾಡಿ ಭಾಗ್ಯ ಘೋಷಿಸಿದ್ದೆ ಡಿಕೆಶಿ. ಪ್ರತಿ ಕ್ಷೇತ್ರವನ್ನ ಸರ್ವೆ ಮಾಡಿದರೆ ಪ್ರತಿ ಶಾಸಕರ ರಿಪೋರ್ಟ್ ಕಾರ್ಡ್ ಅನ್ನ ಡಿ ಕೆ ಶಿವಕುಮಾರ್ ಅವ್ರ ಹತ್ರ ಇದೆ. ಅಷ್ಟೇ ಯಾಕೆ, ಇವತ್ತು ಪ್ರತಿ ಶಾಸಕರು ಎಲ್ಲಿ ಹೋಗ್ತಾರೆ, ಹೇಗೆ ಹೋಗ್ತಾರೆ, ಯಾವ ತರ ಕೆಲಸ ಮಾಡ್ತಾರೆ, ಅವರ ಕ್ಷೇತ್ರದಲ್ಲಿ ಯಾವ ತರ ಕೆಲಸ ಮಾಡ್ತಾರೆ ಅನ್ನುವಂತಹ ದಿನಾಚರಿ ಅವ್ರ ಹತ್ರ ಇದೆ. ಸೊ ಇದ.